ಯಾಕೆ ಪ್ರಜ್ವಲ್ ಮಾಡಿದ್ನಲ್ಲ ಆರ್ನೂರಿಗೆ ಮಾಡ್ದ ಅವನು, ಇದಾದ್ರೂ ಒಂದು ಅವನು ಸಿಕ್ಸ್ ಹಂಡ್ರೆಡ್ ಆಗ್ಯದ. ಅದ್ರ ಬಗ್ಗೆ ಯಾಕೆ Prahlad Joshi ಹೇಳ್ತಾ ಇಲ್ಲ? ಯಡಿಯೂರಪ್ಪ ಯಾಕೆ ಬಾಯಿ ಮುಚ್ಕೊಂಡು ಕೂತಾನ? ಅದು ಹೆಣ್ಮಕ್ಳು ಹೆಣ್ಮಕ್ಳು ಅಲ್ವೇನು? ಆ ಹೆಣ್ಮಕ್ಳ ಮೇಲೆ ವಿಡಿಯೋಗಳು ಬಂದವ. BJP ಯವರು ನಾವು ಶುದ್ಧ ಏನು ಮಾತಾಡ್ತಾ ಇಲ್ಲ. ಯಾಕೆ ಇಲ್ಲಿ ಒಂದು ಕೇಸಿಗೆ ನೀವು ಇಷ್ಟೆಲ್ಲ ಮಾಡಿದ್ರಿ, ಅಲ್ಲಿ ಆರ್ನೂರು ಹುಡುಗಿಯರಿಗೆ ಪಿನ್ ಚುಚ್ಚಿದಾನ, ಪೆನ್ ಚುಚ್ಚಿದಾನ, ಸೀರೆ ಎಳ್ದಾನ, ಬೆತ್ತಲೆ ಮಾಡ್ಯಾನ, ಅವೆಲ್ಲ ವಿಡಿಯೋಗಳು ಬಂದವ. ಮೋದಿ ದೋ ದಿನ್ ಥೇ ಅಚ್ಚೇ ದಿನ ಆಯಂಗೆ, ಇದೇ ಅಚ್ಚೇ ದಿನ. ಈಗ ಪ್ರಜ್ವಲ್ ನನಗೆ ಪಾರ್ಟಿಯಿಂದ ಹೊರಗೆ ಹಾಕಿದ್ರು ಅಂತ ದೇವೇಗೌಡರು ಹೇಳಿದ್ರು. ಏನು ಪ್ರಯೋಜನ? ಬಸರಿ ಆದ್ಮೇಲೆ ಹೊರಗೆ ಹಾಕಿದ್ರೆ ಮಗು ಯಾರದ್ದು? ಅದನ್ನು ಸಾಕೋರು ಯಾರು? ಆ ಹೆಣ್ಮಕ್ಳಿಗೆ ಪರಿಹಾರ ಕೊಡೋರು ಯಾರು? ಇದಕ್ಕೆ ಉತ್ತರ ಇದೆಯಾ? ಇದಕ್ಕೆ ಉತ್ತರ ಸಿಗಬೇಕು ಅಂತಂತ ಹೇಳಿದ್ರೆ ಮುಂದೆ ಉತ್ತಮವಾದಂಥ ಸರ್ಕಾರ ಬಂದರೆ ಮಾತ್ರ ಸಿಗತ್ತೆ. ಅದನ್ನೇ ದಿಂಗಾಲೇಶ್ವರ ಸ್ವಾಮಿಗಳಿಗೆ ಹೇಳಿದೆ, ಮಠಪತಿಗಳು ಧರ್ಮ ಅಂತ ಹೇಳಿದ್ರೆ ಒಲೆಯ ಬೂದಿಯಂ ಒಲೆಯಲು ಬೇಡ, ಒಲೆದಂತೆ ಪುಸಿ ಕೊಂಡಿಪ್ಪುವುದು, ಪುಸಿ ಪಳೆದರೆ ಏನು ಫಲ, ಮನದಲ್ಲಿ ಲೇಸಿಲ್ಲ ತನಕ ಒಂದು ನಾಡ ಹೋಗಿ ಒಂಬತ್ತು ನಾಡ ಡಂಬಿಕರನು ಶಿವ ಮೆಚ್ಚಲಾರ ಕೂಡಲ ಸಂಗಮ ದೇವ. ಬಸವಣ್ಣ ಹದಿನೆಂಟು ಎಂಟುನೂರು ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ದಾರೆ, ಸಾರ ಸಜ್ಜನರ ಸಂಘ ಮಾಡುವುದು, ದುರದುರ್ಜನರ ಸಂಘ ಬೇಡವಯ್ಯ. ಇಳಿರಿ ಸ್ವಾಮಿಗಳೇ, ಹರ ಹರ ಮಹಾದೇವ್, ವಿಧಾನಸೌಧ ಹತ್ತಿ ಅದು ಬಸವಭವನ ಮಾಡಿ ಬಸವತತ್ವ ಅಂಬೇಡ್ಕರ್ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ತನ್ನಿ. ಈ ಆಹ್ವಾನ ಕೊಟ್ಟು ಬಂದಿದ್ದೀನಿ, ಸ್ವಾಮಿಗಳು ಅಂಗೀಕರಿಸಿದ್ದಾರೆ. ಎರಡು ತಿಂಗಳಾದ್ಮೇಲೆ ಎಲ್ಲ ಮಠಾಧಿಪತಿಗಳ ಸಭೆ ಕರೆದು ಆ ಸಭೆಗೆ ನಾನು ಹೋಗ್ತೀನಿ. ಅಲ್ಲಿ ದಲಿತರು, ಮುಸ್ಲಿಮ್ಸು, ಹಿಂದುಳಿದವರು ಒಂದು ಮೂರನೇ ಒಂದು ದೊಡ್ಡ ಶಕ್ತಿಯ ನಿರ್ಮಾಣಕ್ಕಲ್ಲಿ ಒಂದು ಕೂಗು, ಒಂದು ಅಸ್ಥಿಭಾರ ಅವತ್ತು ನಾವು ಹಾಕ್ತೀವಿ.